ಉದಾಹರಣೆಗೆ ನಿಮ್ಗೆ ಹೇಳ್ತೀನಿ, ಒಂದು ಕೆ ಜಿ ತಲೆ ಕೂದಲು ಐದು ಸಾವಿರದ ನಾನ್ನೂರು ರೂಪಾಯಿ, ಒಂದು ಟನ್ ಕಬ್ಬು ಸಾವಿರದ ಎಂಟುನೂರು ರೂಪಾಯಿ. ನನಗನ್ನಿಸ್ತದೆ ಈ ದೇಶದಲ್ಲಿ ಕೂದಲಿಗಿಂತ ಕಬ್ಬಿನ ರೇಟ್ ಕಡಿಮೆ ಆಯ್ತದೆ ಅಂದರೆ ನಾವು ಸರ್ಕಾರಕ್ಕೆ ಹೇಳ್ಬೇಕಾಯ್ತದೆ, ಕೂದಲು ಗಿಡ ಇದ್ರೆ ಕೊಡಪ್ಪ, ಕಬ್ಬು ನಿಲ್ಲಿಸ್ಬಿಡ್ತೀವಿ, ಕೂದಲು ಗಿಡ ಹಾಕಬೇಕು ಅಂತಕ್ಕಂಥ ತೀರ್ಮಾನ. ರೈತರಿಗೆ ಅಂತ ಒಂದು ಮಾರ್ಕೆಟ್ ಇಲ್ಲ. ಆಮೇಲೆ ಯಾವುದೇ ಯೂನಿವರ್ಸಿಟಿಗಳಿಗೂ ಈ ಕೃಷಿ ಸುದ್ದಿನೇ ಇಲ್ಲ. ಯಾ ನಾನು ಮೊನ್ನೆ ಯಾವುದೋ ಒಂದು ಕಾಲೇಜ್ಗೆ ಹೋಗಿದ್ದೆ, ನನ್ನ ಕರೆದು ರೈತ ಸಂಘದ ಪರವಾಗಿ ಭಾಷಣ ಮಾಡುವಂತ, ಯಾರ್ಯಾರಿಗೂ ಊಟಕ್ಕೆ ಬೇಕು ಕೈ ಎತ್ತಿ ಅಂದರೆ ವಿದ್ಯಾವಂತರನ್ನ ಎಲ್ಲರೂ ಎತ್ತಿದ್ರು. ಯಾರು ಹಳ್ಳಿಗೆ ಬರ್ತೀರಿ ಕೈ ಎತ್ತಿ ಅಂದರೆ ಮೂರೇ ಜನ ಇದ್ರು. ಇದೊಂದು ಆಶ್ಚರ್ಯಕರವಾದ ಸಂಗತಿ ಇದು. ಹಾಂ, ಎಲ್ಲರಿಗೂ ಊಟ ಬೇಕಂತೆ, ಆದರೆ ರೈತರು ಕೆಲಸ ಬೇಡ. ಇದೊಂದು ದುರಂತ ಈ ದೇಶದಲ್ಲಿ. ಉದಾಹರಣೆಗೆ ನೋಡಿ, ಕಾರ್ ತಗೊಳ್ಳಿ, ಅಲ್ಲೇ ಸ್ಥಳದಲ್ಲಿ ಕಾರ್ ಕೊಡ್ತೀನಿ ಅಂತ ಮೇಳ ಮಾಡ್ತಾರೆ ಅವರು. ಯಾಕೆ ಬ್ಯಾಂಕ್ಗಳು ಒಂದು ಸಾವಿರ ಎಮ್ಮೆ, ಐದು ಸಾವಿರ ಹಸ, ಒಂದು ಹತ್ತು ಸಾವಿರ ಕುರಿ ಮಾಡಿ ಬನ್ನಿ, ಇಲ್ಲೇ ಸ್ಥಳದಲ್ಲಿ ಐವತ್ತು ಕುರಿಯನ್ನು ಕೊಡಲಾಗುತ್ತೆ, ಎಪ್ಪತ್ತು ಎಮ್ಮೆಯನ್ನು ಕೊಡಲಾಗುತ್ತೆ. ಈ ಮೇಳ ಯಾಕೆ ಮಾಡೋಕ್ಕಿಲ್ಲ? ಕಾರ್ ತಗೊಂಡೋಗಿ ಏನು ಏನು ಕರಿಯವ ಕಾರ್ನಲ್ಲಿ ನಾವು? ಯಾವ ಥರದ ಮೇಳ ಆಗಬೇಕಾಗೈತಿ ಈ ದೇಶದಲ್ಲಿ? ಎಪ್ಪತ್ತೈದು ಭಾಗ ರೈತರಿಗೆ ಸಂಬಂಧಪಟ್ಟ ಮೇಳ ಆಗಬೇಕಾ? ಒಂದು ಸರ್ಕಾರಕ್ಕೆ ಜವಾಬ್ದಾರಿ ಇದ್ದರೆ ಕೃಷಿಗೆ ಭೂಮಿ ರಿಸರ್ವ್ ಮಾಡಬೇಕು, ಕೈಗಾರಿಕೆಗೆಲ್ಲ ರಿಸರ್ವ್ ಮಾಡೋದು. ಒಂದು ಕಡೆ ನಗರೀಕರಣ, ಇನ್ನೊಂದು ಕಡೆ ವ್ಯವಸಾಯ ಕ್ಷೇತ್ರವನ್ನು ಕೈಬಿಟ್ಟು ವಯಸ್ಸಾದ ವೃದ್ಧರು ಮಾತ್ರ ಹಳ್ಳಿಲಿ ಉಳಿತಕ್ಕಂಥ ಪರಿಸ್ಥಿತಿ ಬರ್ತಿದೆ. ಮತ್ತು ಗ್ಲೋಬಲ್ ಇನ್ವೆಸ್ಟರ್ನ ಇನ್ವೈಟ್ ಮಾಡ್ತಿರೋದು. ಬ್ರಿಟಿಷ್ನವ್ರು ಹಿಂಗೆ ಬಂದದ್ದು. ಬ್ರಿಟಿಷ್ನವ್ರು ಬಂದದ್ದು ಉದ್ದೇಶ ಏನು? ನಿಮ್ಮ ದೇಶ ಉದ್ಧಾರ ಮಾಡ್ತೀವಿ, ರಾಜ್ಯ ಉದ್ಧಾರ ಮಾಡ್ತೀವಿ ಅಂತ ಹೇಳಲಿಕ್ಕೆಲ್ಲ ಬಂದದ್ದು ಅವರು. ತಮ್ಮ ವ್ಯಾಪಾರವನ್ನು ಮಾಡಿ ಈ ರಾಷ್ಟ್ರದ ಸಂಪತ್ತನ್ನು ಹೊತ್ಕೊಂಡು ಹೋಗ್ತಕ್ಕಂಥ ಉದ್ದೇಶಕ್ಕೋಸ್ಕರ ಬ್ರಿಟಿಷ್ನವ್ರು ಬಂದರು. ಸೇಮ್ ಅವರು ಆಗ ಬಂದಂಥ ಪದ್ಧತಿ ಬೇರೆ, ಈಗ ಬಂದಿರುವಂಥ ಪದ್ಧತಿ ಬೇರೆ. ಆಗ ಹಡಗಿನಿಂದ ಬರಬೇಕಾಗಿತ್ತು, ಈಗ ಅದಕ್ಕಿಂತ ಹತ್ತು ಪಟ್ಟು ಜಲ್ದಿ ಬರ್ಬೋದು. ರೈತ ಸಂಘ ಸಾಮಾನ್ಯವಾದ ವಿಷಯ ಅಲ್ಲ. ಜಗತ್ತಿನ ಯಾರಿಗೂ ಶೋಷಣೆ ಆಗಬಾರದು. ನಮ್ಮ ದೇಶದ ಸಂಸ್ಕೃತಿ ಮತ್ತು ಆಹಾರ ಭದ್ರತೆ ಮತ್ತು ಕೈಗಾರಿಕಾ ಭದ್ರತೆ, ಉದ್ಯೋಗ ಭದ್ರತೆ, ಜೀವನ ಭದ್ರತೆ ಎಲ್ಲವೂ ಉಳಿಸ್ಕೊಳ್ಳೋಕ್ಕೋಸ್ಕರನೇ ರೈತ ಸಂಘ ಹೋರಾಟ ಮಾಡಿ. ಆದರೆ ಇವತ್ತಿನ ಸರ್ಕಾರಗಳು ನಮ್ಮ ಹೋರಾಟವನ್ನು ಗಂಭೀರವಾಗಿ ಪಣಿಸ್ ಪರಿಗಣಿಸಲ್ಲ. ನಮ್ಮ ಬದುಕು ದುಡಿಯುವ ಕ್ಷೇತ್ರವನ್ನು ರಕ್ಷಣೆ ಮಾಡಿ, ಬರೀ ರೈತರೇ ಅಲ್ಲ, ಎಲ್ಲ ಊಟ ಮಾಡೋ ಜೀವಿಗಳನ್ನ ರಕ್ಷಣೆ ಮಾಡಿ. ಯಾರ್ಯಾರು ಊಟ ಮಾಡ್ತೀರಿ ಅವರೆಲ್ಲರೂ ರೈತರ ಅಭಿಮಾನಿ ಸಂಘ ಕಟ್ಕೋಬೇಕು. ಯಾವುದೋ ಸಿನಿಮಾದವ್ರ ಸಂಘ ಕಟ್ಕೋತಿದ್ದೀರ, ಆಶ್ಚರ್ಯ. ಯಾವ ಸಿನಿಮಾದವರು ನಿಮ್ಗೆ ಊಟ ಕೊಡ್ತಾ ಇಲ್ಲ. ನೀವು ನಿಜವಾಗ್ಲೂ ಸಂಘ ಕಟ್ಟಬೇಕು ಅಂತ ಆಸೆ ಇದ್ದರೆ ರೈತರ ಅಭಿಮಾನಿ ಸಂಘವನ್ನು ಯಾರ್ಯಾರು ಊಟ ಮಾಡ್ತೀರಿ ನೀವು ಕಟ್ಕೊಂಡ್ರೆ ನೀವು ಉಳಿತೀರಿ, ರೈತರು ಉಳಿತಾರೆ.